ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಅಕ್ರಮ ಗಣಿಗಾರಿಕೆ ಅಂತಕ್ಕಂಥದ್ದು ಮಲೆನಾಡು ಭಾಗಗಳಲ್ಲಿ ನಿಮಗೆ ಗೊತ್ತಿರಬಹುದು. ಇತ್ತೀಚೆಗಷ್ಟೇ ಪಶ್ಚಿಮ ಘಟ್ಟದ ವ್ಯಾಪ್ತಿಯಲ್ಲಿ ಅಕ್ರಮ ಗಣಿಗಾರಿಕೆಗಳಿಗೆ ಅವಕಾಶವನ್ನ ಕೊಡಬಾರದು ಅಂತಕ್ಕಂಥ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶವನ್ನ ಹೊರಡಿಸ್ತು. ಕಾರಣ ಏನು ಅಂತ ಅಂದ್ರೆ, ಪಶ್ಚಿಮ ಘಟ್ಟದ ಒಂದು ಜೀವ ಸಂಕುಲ ಇರಬಹುದು, ವನ್ಯಜೀವಿಗಳ ಸಂಕುಲ ಇರಬಹುದು, ಅಥವಾ ಏನಲ್ಲಿ ಪಶ್ಚಿಮ ಘಟ್ಟದಲ್ಲಿ ಹೇರಳವಾಗಿ ನಮ್ಮೆಲ್ಲರೂ ಕೂಡ ಹಸಿರನ್ನ ಕಾಣ್ಲಿಕ್ಕೆ ಸಿಗ್ತಕ್ಕಂಥದ್ದು ಅಂದ್ರೆ ಅದು ಪಶ್ಚಿಮ ಘಟ್ಟ ಭಾಗದಲ್ಲಿ ಮಾತ್ರ ಸದ್ಯದ ಮಟ್ಟದಲ್ಲಿ. ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಅರಣ್ಯ ನಾಶ, ಮತ್ತೊಂದು ಕಡೆ ವನ್ಯಜೀವಿಗಳು ಅಕ್ರಮ ಗಣಿಗಾರಿಕೆಯನ್ನ ಮಾಡ್ಕೊಂಡು ಅಲ್ಲಿ ಮಿಗ್ಗರು ಇವೆಲ್ಲನೂ ಹಾಕೊಂಡು ಬ್ಲಾಸ್ಟ್ ಮಾಡ್ತಕ್ಕಂಥದ್ದು, ಇದರಿಂದ ಅಲ್ಲಿರ್ತಕ್ಕಂಥ ವನ್ಯಜೀವಿಗಳ ಚಲನವಲನ ಆಗಿರ್ತಕ್ಕಂಥದ್ದು, ಅವು ಅದರಿಂದ ವಿಚಲಿತರಾಗಿ ಕಾಡಿನಿಂದ ನಾಡಿನ ನುಗ್ತಕ್ಕಂಥದ್ದು, ಬೆಳೆನಾಶ ಆಗ್ತಕ್ಕಂಥದ್ದು, ಇವೆಲ್ಲವೂ ಕಾರಣ ಆಗ್ತಾ ಇದೆ. ಈ ಕಾರಣಕ್ಕೆ ಗಣಿಗಾರಿಕೆಗೆ ಬ್ರೇಕ್ ಹಾಕಬೇಕು ಪಶ್ಚಿಮ ಘಟ್ಟ ಭಾಗದಲ್ಲಿ ಅಂತಕ್ಕಂಥ ಕೂಗು ಹಿಂದಿಂದಲೂ ಕೂಡ ಕೇಳ್ಕೊಂಬಂತು. ರಾಜ್ಯ ಸರ್ಕಾರ ಇತ್ತೀಚೆಗಷ್ಟೇ ಈ ಬಗ್ಗೆ ಕೂಡ ಒಂದಿಷ್ಟು ಪ್ರಸ್ತಾಪವನ್ನು ಮಾಡ್ತು. ಆದ್ರೆ ಇದು ಎಷ್ಟರ ಮಟ್ಟಕ್ಕೆ ಅನುಷ್ಠಾನಕ್ಕೆ ಬಂತು ಅಂತಕ್ಕಂಥದ್ದು ಈಗ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಪ್ರಶ್ನೆ. ಇದಕ್ಕೆ ಲೈವ್ ಎಕ್ಸಾಂಪಲ್ ಎಂಬಂತೆ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಕೆಂಚಮ್ಮನ ಹೊಸಕೋಟೆ ಹೋಬಳಿಯ ಮಗ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ಹೊಸಮಠ ಅಂತಕ್ಕಂಥ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಕಳೆದ 20 ವರ್ಷಗಳಿಂದ ಗಣಿಗಾರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. 3 ಎಕರೆ ಜಾಗದಲ್ಲಿ ಗಣಿಗಾರಿಕೆ ಮಾಡ್ಲಿಕ್ಕೆ ಲೈಸೆನ್ಸ್ ಅನ್ನು ಕೂಡ ತಗೊಂಡಿದ್ದಾರೆ. ವಿತ್ ಲೈಸೆನ್ಸ್ ಪರ್ಮಿಷನ್ ತಗೊಂಡೇ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅಂಡ್ ಅವ್ರ ಪರ್ಮಿಷನ್ ತಗೊಂಡಿರ್ತಕ್ಕಂಥದ್ದು ಮ್ಯಾನ್ಯುಯಲ್ ಆಗಿ ಕಲ್ಲುಗಳನ್ನ ಹೊಡಿತೀವಿ ಅಂತಕ್ಕಂಥ ಪರ್ಮಿಷನ್ ತಗೊಂಡು ಮಾಡ್ತಾ ಇದ್ದಾರೆ. ಇಷ್ಟೇ ಆಗಿದ್ದರೆ ಇವತ್ತು ನಾನು ಈ ಸುದ್ದಿಯನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಕ್ಕಂಥ ಸಂದರ್ಭ ಎದುರಾಗ್ತಾ ಇರಲಿಲ್ಲ. ಆದ್ರೆ ಬದಲಾಗಿ ತೆಗೆದುಕೊಂಡಿರೋದು 3 ಎಕರೆಗೆ ಪರ್ಮಿಷನ್, ತಗೊಂಡಿರೋದು ಮ್ಯಾನ್ಯುಯಲ್ ಆಗಿ ಕಲ್ಲುಗಳನ್ನ ಹೊಡಿತೀವಿ ಅಂತ. ಅಂಡ್ ನಿಯಮ ಬಹಳ ಬಹಳ ಸ್ಪಷ್ಟವಾಗಿ ಲೈಸೆನ್ಸ್ ತಗೊಬೇಕಾದ್ರೆ ಇದೆ, ಯಾವುದೇ ಮೆಗ್ಗರು, ರಿಗ್ಗು ಮತ್ತೆ ಡೈನಾಮಿಟ್ ಯಾವುದನ್ನು ಕೂಡ ಬಳಸುವಂತಿಲ್ಲ ಬ್ಲಾಸ್ಟ್ ಮಾಡೋಕೆ ಅಂತ. ಯಾಕೆ ಅಂತ ಅಂದ್ರೆ ಈ ಗಣಿಗಾರಿಕೆ ನಡೀತಾ ಇರ್ತಕ್ಕಂಥ ಪ್ರದೇಶದಿಂದ ಕೇವಲ 1 ಕಿಲೋಮೀಟರ್ ಅಲ್ಲ, ಅಡಿ 50-100 ಅಡಿಲೆಲ್ಲ ಮನೆಗಳಿದ್ದಾವೆ. ಇಲ್ಲಿ ಬ್ಲಾಸ್ಟ್ ಆದ್ರೆ ಮನೆಗಳು ಬಿರುಕು ಬಿಡುತ್ತೆ, ಪ್ರಾಣಿಗಳು ಇವೆಲ್ಲಕ್ಕೂ ಕೂಡ ಪ್ರಾಣಿಗಳು ಊರೊಳಗಡೆ ನುಗ್ಗಿಬಿಡ್ತವೆ, ಆನೆಗಳು ಅತಿ ಹೆಚ್ಚಿರ್ತಕ್ಕಂಥ ಪ್ರದೇಶ. ಹೀಗಾಗಿ ಇಲ್ಲಿ ಬ್ಲಾಸ್ಟ್ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ. ಆದ್ರೆ ಸರ್ಕಾರದ ಅಂಡ್ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಒಂದು ಯಾವುದೇ ನಿಯಮಗಳನ್ನ ಪಾಲನೆ ಮಾಡದೆ ಅಕ್ರಮವಾಗಿ ಒಂದಿಷ್ಟು ಅಧಿಕಾರಿಗಳ ಬಲ ಹಾಗೂ ಒಂದಿಷ್ಟು ರಾಜಕಾರಣಿಗಳ ಬಲ ಇಟ್ಕೊಂಡು ತನ್ನತ್ತ ದುಡ್ಡಿದೆ, ನಾನು ಯಾರು ಬೇಕಾದ್ರೂ ಕೊಂಡ್ಕೊಂಬಹುದು ಅಂತಕ್ಕಂಥ ಹುಂಬುತನದಿಂದ ಈ ಗಣಿಗಾರಿಕೆಯನ್ನ ನಡೆಸ್ತಾ ಇರ್ತಕ್ಕಂಥವ್ರು ಮನಸ್ಸೋ ಇಚ್ಛೆ ಡೈನಮೈಟ್ಗಳನ್ನ ಮನಸ್ಸೋ ಇಚ್ಛೆ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಇದರಿಂದ ಗ್ರಾಮದ ಮನೆಗಳು ಬಿರುಕು ಬಿಡ್ತಾ ಇದೆ. ಅಂಡ್ ಏನು ಗಣಿಗಾರಿಕೆ ಮಾಡ್ತಾರೆ ಅದನ್ನ ಯಾವುದೇ ಅಂಕೆ ಶಂಕೆ ಇಲ್ಲದೆ, ಯಾವುದೇ ಲೆಕ್ಕ ಪತ್ರ ಇಲ್ಲದೆ, ಯಾವುದೇ ಲೈಸೆನ್ಸ್ ಇಲ್ಲದೆ ಇರ್ತಕ್ಕಂಥ, ಪರ್ಮಿಟ್ ಇಲ್ಲದೆ ಇರ್ತಕ್ಕಂಥ, GPS ಹಾಕ್ತಾ ಇರ್ತಕ್ಕಂಥ ಲಾರಿಗಳ ಮೂಲಕ ಯಾವ ಟನ್ನೇಜ್ ಗಿನ್ನೇಜ್ ಯಾವ ಲೆಕ್ಕಾಚಾರವೂ ಇಲ್ಲ.
ಮನ್ಸಿಗೆ ಬಂದಾಗ ಬ್ಲಾಸ್ಟ್ ಮಾಡು, ಪುಡಿ ಪುಡಿ ಆದ ಕಲ್ಲೆಲ್ಲ ತುಂಬ್ಕೊಂಡು ಹೋಗು. ಇದರಿಂದ ಗ್ರಾಮದ ರಸ್ತೆಗಳು ಹಾಳಾಗ್ತಾ ಇದೆ. ಅಂಡ್ ಬ್ಲಾಸ್ಟ್ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಕಾಡು ಹಂದಿಗಳು ಊರ್ನತ್ತ ನುಗ್ತಾ ಇದಾವೆ, ತೋಟಕ್ಕೆ ನುಗ್ತಾ ಇದ್ದಾವೆ. ಜನ ತೋಟಕ್ಕೆ ಬಂದು ಕೆಲಸ ಮಾಡಕ್ ರೆಡಿ ಇಲ್ಲ, ಎಸ್ಟೇಟ್ಗಳಿಗೆ ಬಂದು ಜನ ಕೆಲಸ ಮಾಡಕ್ ರೆಡಿ ಇಲ್ಲ. ಕಾಡಾನೆಗಳು ಬ್ಲಾಸ್ಟ್ ಆದ ಸದ್ದಿಗೆ, ಆ ಬ್ಲಾಸ್ಟ್ ಆದ್ರೆ ಅದೇನು ಸಣ್ಣ ಪುಟ್ಟ ಸೌಂಡ್ ಬರೋದಿಲ್ಲ, ಅದು ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಬರುತ್ತೆ. ಹೀಗಾಗಿ ಕಾಡಾನೆಗಳು ನಾಡಿನತ್ತ ನುಗ್ತಾ ಇದ್ದಾವೆ. ಈ ಭಾಗದ ಜಮೀನುಗಳು ಅರಣ್ಯ ಪ್ರದೇಶದಿಂದ ಈ ಕಡೆ ಬಂದು ತೋಟಗಳಾಗಿರಬಹುದು, ಎಸ್ಟೇಟ್ಗಳಿಗೆ ನುಗ್ತಾ ಇದ್ದಾವೆ. ಸಾಕಷ್ಟು ನಷ್ಟ ಆಗ್ತಾ ಇದೆ, ಮನೆಗಳು ಬಿರುಕು ಬಿಟ್ಟಿದೆ, ಯಾವ ಬಿದೋಗ್ಬಿಡುತ್ತೋ ಅಂತಕ್ಕಂಥ ಭಯ, ಮನೆಯಿಂದ ಮಕ್ಕಳನ್ನ ಹೊರ ಕಳ್ಸಕ್ಕೆ ಭಯ. ಯಾಕೆ ಅಂತಂದ್ರೆ ಯಾವಾಗ ಕಾಡಾನೆ ಬರುತ್ತೋ, ಯಾವಾಗ ಕಾಡು ಪ್ರಾಣಿಗಳು ಬರ್ತಾವೋ, ಕಾಡು ಹಂದಿಗಳು ಯಾವಾಗ ನುಗ್ತಾವೋ ಈ ಸದ್ದಿಗೆ ಅಂತಕ್ಕಂಥ ಭಯ ಎದುರಾಗ್ತಾ ಇದೆ. ಧೂಳಲ್ಲಿ ಜೀವನ ಮಾಡಬೇಕು, ರಸ್ತೆಗಳು ಹಾಳಾಗೋಗಿದೆ. ದಿನ ಬೆಳಗಾದ್ರೆ ಬರೀ ಲಾರಿಗಳೇ ಓಡಾಡ್ತವೆ, ನಮ್ಮ ವಾಹನಗಳು ಓಡಾಡಕ್ ಸಾಧ್ಯ ಇಲ್ಲ, ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಹೆಂಗ್ರಿ ನಾವಿಲ್ಲಿ ಜೀವನ ಮಾಡಬೇಕು ಅಂತ ಗ್ರಾಮಸ್ಥರು ಕೇಳ್ತಾ ಇದ್ರು. ಸುಮಾರು 25 ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ ಈ ಗ್ರಾಮದಲ್ಲಿ. ಹೊಸಮಠ ಅಂತಕ್ಕಂಥ ಗ್ರಾಮ ಆಲೂರು ತಾಲೂಕಿನ ಕೆಂಚಮಗ ಹೊಸಕೋಟೆ ಹೋಬಳಿಯ ಮಗ್ಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಆದ್ರೆ ವಿಪರ್ಯಾಸ ಅಂತ ಅಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಶುಕ್ರವಾರ ಹಾಸನದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ನಮ್ಮ ಗ್ರಾಮದಲ್ಲಿ ಈ ತರ ಒಂದು ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇದೆ, ಜೀವನ ಮಾಡಕ್ಕಾಗ್ತಾ ಇಲ್ಲ. ನಾನಾಗ್ಲೇ ಹೇಳಿದ್ನಲ್ಲ ನಿಮಗೆ, ಬೆಳಗ್ಗೆದ್ರೆ ಬರೀ ಧೂಳು, ಮತ್ತೊಂದ್ ಕಡೆ ಬ್ಲಾಸ್ಟ್ ಸೌಂಡು, ಬ್ಲಾಸ್ಟ್ ಸೌಂಡ್ ಇಂದ ಕಾಡು ಪ್ರಾಣಿಗಳು ನಾಡತ್ರ ಬರ್ತಾ ಇದಾವೆ, ಮತ್ತೊಂದ್ ಕಡೆ ಮನೆ ಬಿರುಕ್ ಬಿಡ್ತಾ ಇದೆ, ಸರಿಯಾದ ರಸ್ತೆ ಇಲ್ಲ, ಹೆಂಗೆ ಜೀವನ ಮಾಡಬೇಕು ನಾವಿಲ್ಲಿ? ದಯವಿಟ್ಟು ಈ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಬ್ರೇಕ್ ಹಾಕಬೇಕು. ಎಲ್ಲ ನಿಯಮಗಳನ್ನ ಮೀರಿ ಕಲ್ಲು ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ, ಯಾವುದೇ ನಿಯಮಗಳನ್ನ ಪಾಲನೆ ಮಾಡ್ತಾ ಇಲ್ಲ, rules and regulations completely violated ಆಗ್ತಾ ಇದೆ. ಹೀಗಾಗಿ ಇಲ್ಲಿಗೆ ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮನವಿಯನ್ನ ಕೇಳಿದ್ರು. ಗ್ರಾಮಸ್ಥರು ಸುಮಾರು 25 ಕುಟುಂಬಗಳಿದ್ದಾವಂತೆ, ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ಬಂದಿದ್ರು ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರಕ್ಕೆ. ಆಗ ಜಿಲ್ಲಾಧಿಕಾರಿಗಳು ಒಂದು ಭರವಸೆಯನ್ನ ಕೊಟ್ಟಿದ್ರಂತೆ, ನಾವು ಭೂವಿಜ್ಞಾನ ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳನ್ನ ಸ್ಥಳಕ್ಕೆ ಕಳಿಸಿ ಪರಿಶೀಲನೆಯನ್ನ ಮಾಡ್ತೀವಿ, ಏನಾಗಿದೆ ಅಂತಕ್ಕಂಥ ರಿಪೋರ್ಟ್ ತಗೊಳ್ತೀನಿ ಅಂತ ಹೇಳಿದ್ರಂತೆ. ಆದ್ರೆ ಇನ್ನೂ ಪರಿಶೀಲನೆ ಮಾಡಿ ರಿಪೋರ್ಟ್ ತಗೊಳಕ್ಕೆ ಆಗಿಲ್ಲ. ಅದಾಗಲೇ ಇವತ್ತು ಮತ್ತೆ ಗಣಿಗಾರಿಕೆಯನ್ನ ಪ್ರಾರಂಭಿಸಿ ಅವೆಲ್ಲವನ್ನು ಕೂಡ ವಾಹನಗಳನ್ನ ತೆಗೆದುಕೊಂಡ್ಬಂದು, ಲಾರಿಗಳು ಇವೆಲ್ಲ ತಗೊಂಬಂದು, ಯಾವುದೇ ಪರ್ಮಿಟ್, ಲೈಸೆನ್ಸು, GPS ಯಾವುದೋ ಆಗ್ತಾ ಇರ್ತಕ್ಕಂಥ ವಾಹನ ತಗೊಂಬಂದು ಅವೆಲ್ಲವನ್ನು ಕೂಡ ಮತ್ತೆ ಅಲ್ಲಿಂದ ತಗೊಂಡು ಇನ್ನೊಂದು ಕಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ, ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರಂತೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಬಂದಿದ್ದೀವಿ, ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಆದ್ರೂ ಕೂಡ ಇನ್ನೂ ಕೂಡ ಅಕ್ರಮ ಗಣಿಗಾರಿಕೆಗೆ ಬ್ರೇಕ್ ಬಿದ್ದಿಲ್ವಲ್ಲ ಅಂತ ಗ್ರಾಮಸ್ಥರು ರೊಚ್ಚಿಗೆದ್ರು, ವಾಹನಗಳನ್ನ ಅಡ್ಡಗಟ್ಟಿದ್ರು, ಅಡ್ಡಗಟ್ಟಿ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾದ್ರು. ನಾವು ಯಾವುದೇ ಕಾರಣಕ್ಕೂ ಜಾಗ ಬಿಡೋದಿಲ್ಲ, ನೀವು ಗಣಿಗಾರಿಕೆಯನ್ನ ಮಾಡ್ಕೊಂಡು ಇಲ್ಲಿಂದ ಕಲ್ ತಗೊಂಡೋಗಕ್ ಬಿಡೋದಿಲ್ಲ, ಹೋಗೋದಾದ್ರೆ ನಮ್ಮ ಮೇಲೆ ಹತ್ತಿಸ್ಕೊಂಡು ಹೋಗಿ, ನಾವಂತೂ ಬಿಡೋದಿಲ್ಲ ಅಂತಕ್ಕಂಥ ಪಟ್ಟು ಹಿಡಿದು ಕೂತ್ರು. ಎಸ್, ಅಧಿಕಾರಿಗಳ ವರ್ಗ ಹಾಗೂ ರಾಜಕಾರಣಿಗಳ ಬಲ ಹೊಂದಿರತಕ್ಕಂಥವ್ರು, ಗ್ರಾನೈಟ್ ಕಲ್ಲು ಗಣಿಗಾರಿಕೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು ಪೊಲೀಸರಿಗೆ, ಆಲೂರಿನ ಪೊಲೀಸರಿಗೆ ಕರೆ ಮಾಡ್ತಾರೆ. ಕರೆ ಮಾಡಿದ ತಕ್ಷಣ ಸಿನಿಮಾ ಸ್ಟೈಲಲ್ಲಿ ಪೊಲೀಸರು ಕಾಕಿ ಪಡೆ ಕಟ್ಕೊಂಡು 2-3 ವ್ಯಾನಲ್ಲಿ ಅದ್ಯಾರೋ ಜನಬಾಯಿ ಕರಪಟ್ಟಿ ಅಂತಕ್ಕಂಥವ್ರಂತೆ PSI ಅವ್ರ ನೇತೃತ್ವದಲ್ಲಿ ದೌಡಾಯಿಸಿ ಯಾರೋ ದೊಡ್ಡ ಕಳ್ಳರನ್ನ ಹಿಡಿತಾ ಇದೀವಿ, ಸ್ಮಗ್ಲರ್ಗಳನ್ನ ಹಿಡಿತಾ ಇದೀವಿ ಅನ್ನೋ ಲೆವೆಲ್ಲಿಗೆ ಬಂದು ಅಬ್ಬಬ್ಬಬ್ಬ ನೋಡ್ಬೇಕಾಗಿತ್ತು ನೀವು ಅವರ ಆಕ್ರೋಶ, ಪೌರುಷ. ಇವ್ರ ಮುಂದೆ ಪಾಪ ಬಡ ಗ್ರಾಮಸ್ಥರು ಅವ್ರೇನ್ರಿ ಕೇಳ್ತಾ ಇದ್ದಾರೆ, ನಮ್ ಗ್ರಾಮದಲ್ಲಿ ಜೀವನ ಮಾಡಕ್ಕಾಗ್ತಾ ಇಲ್ಲ, 25 ಕುಟುಂಬಗಳಿದ್ದಾವೆ, ಬದುಕಕ್ಕಾಗ್ತಾ ಇಲ್ಲ ಅಂತ ಹೇಳಿ ನ್ಯಾಯ ಕೇಳ್ತಾ ಇದ್ದಾರೆ. ಬಟ್ ಆದ್ರೆ ನೊಂದವರ ಪರವಾಗಿ ನಿಲ್ಲಬೇಕಾದಂತ ಕಾಕಿ ಉಳ್ಳವರ ಪರವಾಗಿ ನಿಂತ್ಕೊಂಡ್ಬಿಡ್ತೀನಿ. ನೊಂದವರ ಪರವಾಗಿ ಧ್ವನಿಯಾಗಬೇಕಾಗಿದ್ದ ಕಾಕಿ ಉಳ್ಳವರ ಧ್ವನಿಯಾಗಿ ವರ್ತಿಸಿತ್ತು. ಪರಿಣಾಮ ಅಲ್ಲಿ ಗ್ರಾಮಸ್ಥರು ಯಾರು ಪ್ರತಿಭಟನೆ ಮಾಡ್ತಾ ಇದ್ರು, ಮಹಿಳೆಯರು ಯಾರು ತಡೆ ಒಡ್ತಾ ಇದ್ರು, ಲಿಟ್ರಲಿ ಅವ್ರ ಮೇಲೆ ಪೊಲೀಸರು ದೌರ್ಜನ್ಯವೆಸಗಿದ್ದಾರೆ. ಇದ್ಯಾವುದೋ ಆರೋಪ ಮತ್ತೊಂದಲ್ಲ, ವಿಡಿಯೋ ಸಾಕ್ಷಿ ಇದೆ. ಮಹಿಳೆಯೋರ್ವರು ಇದನ್ನ ಚಿತ್ರೀಕರಣ ಮಾಡಬೇಕಾದ್ರೆ ಜನಬಾಯಿ ಕಡಪಟ್ಟಿ ಅಂತಕ್ಕಂಥ PSI madam ನುಗ್ಗಿ ಆ ಮೊಬೈಲ್ ಕಿತ್ಕೊಂಡು ಅವರ ಕೊಳ್ಳಪಟ್ಟಿ ಕೈ ಹಾಕಿ ಅವರನ್ನ ಕೆಳಗೆ ತಳ್ಳಿ ಅವರ ಮಾಂಗಲ್ಯ ಸರ ಕಿತ್ತಾಕಿ, ನಡಿಯಮ್ಮ ಹತ್ತು ಪೊಲೀಸ್ ಜೀಪ್ ಹತ್ತು, ಆಡಿಯೋ ಇದೆ ರೀ, ಕೇಳಿಸ್ತಾ ಇದೆ, ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ, ಹತ್ತು ಪೊಲೀಸ್ ಗಾಡಿ ಹತ್ತು. ಯಾಕ್ರಿ ಹತ್ತಿಸ್ತೀರಿ ಪೊಲೀಸ್ ಗಾಡಿನ? ಯಾರಲ್ಲಿ ಡೈನಮೆಟ್ ಇಡಲಿಕ್ಕೆ ಪರ್ಮಿಷನ್ ತಗೊಳ್ದಲ್ಲೇ ಡೈನಮೆಟ್ ಹಾಕ್ತಾ ಇದ್ದಾರೆ, ಕರ್ಕೊಂಡ್ರೋಗ್ರಿ. ತಾಕತ್ತಿದ್ರೆ ಅಂತವ್ರನ್ನ ಇಟ್ಕೊಂಡು ಹೋಗಿ, ತಾಕತ್ತಿದ್ರೆ ಅಂತವ್ರನ್ನ ಪೊಲೀಸ್ ಜೀಪ್ ಹತ್ತಿಸ್ಕೊಳ್ಳಿ. ಪಾಪ ಕುಟುಂಬ ನಿರ್ವಹಣೆ ಮಾಡಕ್ಕಾಗ್ತಾ ಇಲ್ಲ, ಜೀವನ ಮಾಡಕ್ಕಾಗ್ತಾ ಇಲ್ಲ ಗ್ರಾಮದಲ್ಲಿ. ಬೆಳಗಾದ್ರೆ ಧೂಳು, ಡೈನಮೈಟ್ ಸದ್ದು, ಕಾಡು ಪ್ರಾಣಿಗಳ ಭೀತಿ, ಮನೆ ಕುಸ್ತೋಗ್ತಾ ಇದೆ. ಕಷ್ಟಪಟ್ಟು ಸಾಲ ಸೋಲ ಮಾಡಿ ಒಂದಿಷ್ಟು ಜೋಪಡಿ ಕಟ್ಕೊಂಡಿದ್ದೀವಿ, ಅವು ಇವತ್ತು ನಾಳೆ ಬಿದೋಗ ಹಂತದಲ್ಲಿದೆ, ಹೆಂಗ್ ಜೀವನ ಮಾಡಬೇಕು ಅಂತ ಕೇಳ್ತಾ ಇರೋರ್ನ ಪೊಲೀಸ್ ಜೀಪತ್ತು ಅಂತ ಹೇಳಿ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಹಲ್ಲೆ ಮಾಡ್ತೀರಿ ನೀವು ಪೊಲೀಸ್ ಇಲಾಖೆಯವರು ಅನ್ನೋದಾದ್ರೆ, ನಮಗೆಲ್ಲ ನಾನು ಪದೇ ಪದೇ ಬಹುತೇಕ ಹೇಳ್ತಾ ಇರ್ತೀನಿ, ಹಾಸನ ಜಿಲ್ಲೆಯಲ್ಲಿ ಮಹಿಳೆಯರಿಗೆ ಅತಿ ಹೆಚ್ಚು ರಕ್ಷಣೆ ಸಿಗಬೇಕು, ಅತಿ ಹೆಚ್ಚು ಮಹಿಳೆಯರಿಗೆ ಎಲ್ಲರೂ ರಕ್ಷಣೆ ಸಿಗಬೇಕು ಅನ್ನೋದಿದ್ರೆ ಅದು ಹಾಸನ ಜಿಲ್ಲೆಯಲ್ಲಿ ಸಿಗಬೇಕು. ಕಾರಣ ಏನು ಅಂತ ಅಂದ್ರೆ, ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿ ಓರ್ವ ಮಹಿಳೆ ಇದ್ದಾರೆ, ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಓರ್ವ ಮಹಿಳೆ ಇದ್ದಾರೆ, ಹಾಸನದ ಜಿಲ್ಲಾ ಪಂಚಾಯತಿ CEO ಓರ್ವ ಮಹಿಳೆ ಇದ್ದಾಳೆ, ಹಾಸನದ ತಹಸೀಲ್ದಾರ್ ಆಗಿರಬಹುದು, ಬೇಲೂರು ತಹಸೀಲ್ದಾರ್ ಆಗಿರಬಹುದು, ಸಕಲೇಶ್ಪುರ AC ಆಗಿರಬಹುದು, ಎಲ್ಲರೂ ಮಹಿಳೆಯರೇ ಇದ್ದಾರೆ. ಅತಿ ಹೆಚ್ಚು ಮಹಿಳೆಯರನ್ನ ಮಹಿಳಾ ಅಧಿಕಾರಿಗಳ ಕೈಲಿ ಆಡಳಿತ ಇರತಕ್ಕಂಥದ್ದು ಹಾಸನ ಜಿಲ್ಲೆಯಲ್ಲಿ. Proud, we proud that. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆಲೂರಿನ ಈ PSI Janabai Kadapatti ಅಂತಕ್ಕಂಥವ್ರು ಓರ್ವ ಮಹಿಳೆಗೆ. ಆದ್ರೆ ನ್ಯಾಯ ಕೇಳ್ತಾ ಇರ್ತಕ್ಕಂಥ ಓರ್ವ ಮಹಿಳೆ ಮೇಲೆ ಲಿಟ್ರಲಿ ಇಷ್ಟು ಬ್ರೂಟಲ್ ಆಗಿ ನೀವು ವರ್ತನೆ ಮಾಡ್ತೀರಿ, ಇಷ್ಟು ನಿಷ್ಕೃಷ್ಟವಾಗಿ ನೀವು ವರ್ತನೆ ಮಾಡ್ತೀರಿ, ಹಲ್ಲೆ ಮಾಡಕ್ ಮುಂದಾಗ್ತೀರಿ, ಗ್ರಾಮಸ್ಥರ ಜೀಪ್ ಹತ್ತು ಅಂತ ಎದುರಿಸ್ತೀರಿ, ಕೊಳ್ಪಟ್ಟಿ ಕೈ ಹಾಕ್ತೀರಿ, ಮಾಂಗಲ್ಯ ಸರ ಕಿತ್ತಾಕ್ತೀರಿ, ಕೆಳಗೆ ಬೀಳಿಸ್ತೀರಿ. ಅವರು ಒದ್ದಾಡಿ ಆ ಮಹಿಳೆ ಕೆಳಗೆ ಬಿದ್ದು ಒದ್ದಾಡ್ತಾ ಇದ್ರೆ ವಾಟರ್ ಬಾಟ್ಲು ತಗೊಬಂದು ನೀರನ್ನ ಮೇಲ್ಗಡೆಯಿಂದ ಯಾವ್ದೋ ಪ್ರಾಣಿಗಳ ಮೇಲೆ ಚೆಲ್ದಂಗೆ ಚೆಲ್ತೀರಿ ಅನ್ನೋದಾದ್ರೆ ಏನ್ ಹೇಳ್ಬೇಕ್ರಿ? ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಜನನಾಯಕರುಗಳು ಯಾರು ನೋಡ್ತಾ ಇದ್ರೆ ಈ ಕ್ಷಣಕ್ಕೆ ಅವ್ರು ಯಾರು PSI madam ಇದ್ದಾರೆ, ಜನಪಾಯಿ ಕಡಪಟ್ಟಿ ಮೇಡಮ್ ಇದಾರಲ್ಲ, ಈ ಕ್ಷಣಕ್ಕೆ ಸಸ್ಪೆಂಡ್ ಮಾಡ್ರಿ, ಈ ಕ್ಷಣಕ್ಕೆ ಸಸ್ಪೆಂಡ್ ಮಾಡಿ. ಮಹಿಳಾ ಅಧಿಕಾರಿಗಳು ಇಡೀ ಜಿಲ್ಲಾದ್ಯಂತ ಇಷ್ಟು ಜನ ಮಹಿಳಾ ಅಧಿಕಾರಿಗಳಿದ್ದು ಮಹಿಳೆಯರಿಗೆ ರಕ್ಷಣೆ ಕೊಡಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ ಅನ್ನೋದಾದ್ರೆ, ದಿನ ಬೆಳಗಾದ್ರೆ ಸರ್ಕಾರ ಜಾಹೀರಾತು ಕೊಡುತ್ತೆ, ಗಾಂಧೀಜಿ ಕನಸು ಕರ್ನಾಟಕದಲ್ಲಿ ನನಸು, ಗಾಂಧೀಜಿ ಕನಸು ಕರ್ನಾಟಕದಲ್ಲಿ ನನಸು. ಗಾಂಧೀಜಿ ಕನಸು ಕಂಡಿದ್ದೇನ್ರಿ ಇದನ್ನ? ರಾತ್ರಿ 12 ಗಂಟೆ, ಮಧ್ಯರಾತ್ರಿ 12 ಗಂಟೆಯಲ್ಲಿ ಓರ್ವ ಮಹಿಳೆ ಯಾವಾಗ ನಿರ್ಭೀತಿಯಿಂದ ನಡು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾಳೋ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಗಾಂಧೀಜಿ ಹೇಳ್ತಾರೆ. ಆದ್ರೆ ಹಾಡಗಲೇ ಪೊಲೀಸರ ರಕ್ಷಣೆಯಲ್ಲೇ ಓರ್ವ ಮಹಿಳೆ ತನಗಾಗ್ತಾ ಇರ್ತಕ್ಕಂಥ, ತನ್ನ ಕುಟುಂಬಕ್ಕಾಗ್ತಾ ಇರ್ತಕ್ಕಂಥ, ತನ್ನ ಗ್ರಾಮಕ್ಕಾಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನಿಸಿದ್ರೆ ಮತ್ತೋರ್ವ ಮಹಿಳೆ ಕಾಕಿ ಹಾಕೊಂಡಿದ್ದೀನಿ, ನನ್ನ ಹತ್ರ ಅಧಿಕಾರ ಬಲ ಇದೆ, ನಾನು ಏನ್ ಮಾಡಿದ್ರು ಯಾರು ನನ್ನ ಪ್ರಶ್ನೆ ಮಾಡೋದಿಲ್ಲ, ಜೀಪ್ ಹತ್ತಿಸ್ಬಿಡ್ತೀನಿ ಅಂತಕ್ಕಂಥ ದರ್ಪ ದೌರ್ಜನ್ಯ ಪ್ರದರ್ಶನ ಮಾಡ್ತೀರಿ ಅನ್ನೋದಾದ್ರೆ ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಓರ್ವ ಮಹಿಳೆ ಇದ್ದಾರೆ, ನೀವು ಇದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. ಈ ಪ್ರಕರಣಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಆನ್ಸರಬಲ್, ನೀವು ಉತ್ತರ ಕೊಡ್ಬೇಕಾಗತ್ತೆ. ನಿಮ್ಮ ಕೆಳ ಹಂತದ ಅಧಿಕಾರಿಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಇದನ್ನ ನೀವು ಕೊಟ್ಟಿರ್ತಕ್ಕಂಥ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಅನ್ನೋದಕ್ಕೆ ನೀವು ಉತ್ತರ ಕೊಡ್ಬೇಕಾಗತ್ತೆ. ಏನಾಯ್ತು ಘಟನೆ, ಏನಾಯ್ತು ಅಲ್ಲಿ ಪ್ರಕರಣ, ಏನಾಯ್ತು ಈ ಮೇಡಮ್ ಅದ್ಯಾರು ಅದು ಜನಬಾಯಿ ಕಡಪಟ್ಟಿ ಮೇಡಮ್ ನಡ್ಕೊಂಡಿರ್ತಕ್ಕಂಥ ರೀತಿ, ಆ ಕ್ರೌರ್ಯತನ ಯಾವ ತರ ಇದೆ ಒಮ್ಮೆ ನೋಡ್ಕೊಂಬನ್ನಿ.
ಗಾಡಿ ಬಿಡಲ್ಲ ಅಂತ ಕೂತ್ಕೊಳ್ಳ ನೋಡಿ.
ನನಗೆ ಹೇಳಿದ್ದಿದ್ರೆ ನಾನಿಲ್ಲಿ ತಡಿಬಹುದಾಗಿತ್ತು.
ಈಗ
ಈಗ ಕಂಡೀಷನ್ಸ್ ಯಾವುದು ವೈಲೇಟ್ ಮಾಡಿಲ್ಲ. ಆಮೇಲೆ ನಿಮ್ಮ ಮನೆಗಳಿಗೆ ಯಾವ್ದನ್ನು ಹಾರ್ಮ್ ಮೇಡಮ್.
ಗಾಡಿ ಹೋಗಿ ಬಿಡ್ಬೇಡಿ ಕರು, ಬೇಡ ಗಾಡಿ ಬಿಡ್ಬೇಡಿ ಸರ್. ಏನ್ ಗುತ್ತಿರ ಗುದ್ಬಿಡಿ, ಗುತ್ತಿರ ಗುದ್ದಿ, ನಾವು ಬಿಡಲ್ಲ. ಯಾರೇ ಅಧಿಕಾರಿ ನಮಗೆ DC madam ಇಲ್ಲೇ ಬೇಕು, DC madam ಬರ್ಬೇಕು.
ಬಾ ಗಾಡಿ ಹತ್ತು ನೋಡಿ,
ಹತ್ತ ಹಿಡ್ಕೊಳ್ಳಿ,
ಹತ್ತಮ್ಮ ಗಾಡಿನ.
ಯಾಕೆ ಮಾಡ್ತೀರಾ?
ಗಾಡಿ
ನಾವೆಲ್ಲ ಆಲ್ರೆಡಿ ಬೇರೆ ಯಾರು ಮಾಡ್ತೀರಾ?
ದೌರ್ಜನ್ಯ ಮಾಡ್ತೀರಲ್ಲ ಮೇಡಮ್ ಅವರೇ, ಒಂದು ಹುಡುಗಿ ಮೇಲೆ. ನಾವು ಗಾಡಿ ಅಂದ್ರೆ
ಮಾಡ್ತಾರೆ ಬೇಜಾರಿಲ್ಲ.
ಮಾಡ್ಬೋದಾ?
ಸುಮ್ಮನೆ ಮೇಡಮ್.
ಮೇಡಮ್ ಹತ್ತಲ್ಲಿ ಹತ್ತಲ್ಲಿ
ಎಷ್ಟು ದಿನ ಬರ್ತಾರೆ ಇಲ್ಲಿ? ಈ ಜಾಗಕ್ಕೆ ಎಷ್ಟು ದಿನ ಬರ್ತಾರೆ?
ಏನ್ ಅನ್ಕೊಂಡಿದ್ಯಾ ಪೊಲೀಸ್ ಅಂದ್ರೆ?
ಬಿಡಿ ಮೇಡಮ್.
ಬಿಡಿ ಅಂತ ಹೇಳ್ತಾ ಇರೋದು ಮೇಡಮ್ ಅವರೇ, ಬಿಡಿ. ಅದ್ರಲ್ಲಿ
ಬೇಗ ಮೂವ್ ಮಾಡ್ಸಿರಲ್ಲ.
ಅನ್ಯಾಯ ಮಾಡ್ತಾ ಇಲ್ವಾ ಸರ್? ನಮ್ಮೂರು ಹಿಂಗೆ ಹಾಕೂತಿದೆಯಲ್ಲ, ಈಗ ನೀವು ಬಂದ್ರಲ್ಲ ರೋಡು, ಮುಂದಕ್ಕೆ ನಡೀರಿ, ಮುಂದಕ್ಕೆ ನಡೀರಿ ಸರ್.
ರೋಡು ನಾವ್ ಮಾಡ್ಕೊಡಕತ್ತಲ್ಮ ಪೊಲೀಸ್ನವ್ರು
ಸರ್ ನಮ್ಮೂರು ಚೆನ್ನಾಗಾಗಬೇಕು ಅಂತ ನಾವು ಅಡ್ಡ ಹಾಕ್ತಾ ಇದ್ದೀವಿ, ಅಡ್ಡ ಹಾಕ್ತಾ ಇದೀವಿ. ನಮ್ಮೂರು ನಾವು ರಕ್ಷಣೆ ಮಾಡ್ಕೊಳ್ಳೇಬೇಕಾಯ್ತು. ನಮ್ಮ ಮಕ್ಳುಗಳಿಗೆ ಕಾಯಿಲೆ ಬರ್ತಾವೆ, ಯಾರು ಹೊಣೆ ಸರ್?
ಪೊಲೀಸ್ನವ್ರು ಕೇಳಿದ್ರೆ ಏನು ಉಪಯೋಗ ಇಲ್ಲ. ತಹಶೀಲ್ದಾರ್ನ DCನ ಕೇಳ್ಬೇಕು.
ಸರಿ ಸರ್, ಇರಿ ಇರಿ ಒಂದು ನಿಮಿಷ.
ಪೊಲೀಸ್ನವ್ರು ಕೇಳಿದ್ರೆ ಏನ್ ಮಾಡ್ತಾರೆ?
ಅಲ್ಲ ಸರ್, ಮಾಡ್ಕೊಡ್ತೀವಿ ಅಂದ್ರು.
ತಹಸೀಲ್ದಾರ್ ಬಂದಿದ್ರು ತಾನೇ, ಏನಂತ ಇರ ಏನಂತ ಹೇಳೋದ್ರು ಗೊತ್ತಾ?
ಸರಿ,
ನೋಡಿ, 2 ದಿನದೋಸಿ ತೀರ್ಮಾನ ಕೊಡ್ತೀನಿ, ನೀವು ಬಂಡೆ ಹೊಡಿಬೇಡಿ ಅಲ್ಲಿವರೆಗೂ. ನಾನು ಇವ್ರ ಹಚ್ಚನ, ನಿಮ್ಮೂರವ್ರ ಹಚ್ಚನ, ಇವ್ರ ಹಚ್ಚನ, ಬನ್ನಿ ಅಲ್ಲಿಗೆ ಆಫೀಸಿಗೆ, ನಾವು ಫೋನ್ ಮಾಡಿದಾಗ ನೀವು ಬನ್ನಿ ಅಂದರು. ಇವರು ಏನು ಅವರು ಫೋನ್ ಮಾಡಿಲ್ಲ ನಮಗೆ, ಇವ್ರು ಬಂಡೆ ಹೊಡಿತಾನೆ ಅವ್ರೆ. ಎತ್ತಕಲ್ಲ, ನಾವು ಮಾಡಿದ್ರೆ ಯಾರೂ ಎತ್ತಿಲ್ವಲ್ಲ, ನಮ್ಮ ಹತ್ರ ನಂಬರ್ ಇಲ್ಲ.
ನಾವು ತಹಸೀಲ್ದಾರಿ ಮೊನ್ನೆ ಮಾಡೋತ್ತಿಗೆ ಅವ್ರು ಏನಂದ್ರು ಗೊತ್ತಾ?
DC ಹತ್ರ ಮಾತಾಡಿ ಹೇಳ್ತೀನಿ ಅಂದ್ರೆ ಕಟ್ ಮಾಡಿದ್ರು, ಮೀಟಿಂಗಲ್ಲಿ ಇದ್ದೀನಿ ಅಂತ.
DC ಹತ್ರ ಹೋಗಿ ಮಾತಾಡ್ತೀನಿ ಅಂದ್ರು. ನಿನ್ನೆ ಎಲ್ಲ ಮೊನ್ನೆ ಮಾಡಿದ್ದೆ ನಾನು ಅವ್ರಿಗೆ ಹೇಳಿದ್ದು.
ಹೋಗ್ಬೇಕು DC ಹತ್ರ ಕೂತ್ಕೊಂಡು.
ಹೋಗಿದ್ದೀವಲ್ಲ ನಿನ್ನೆ, ಫೋನ್ ಮಾಡಿದಾರಲ್ಲ ಎಲ್ಲ ಕಡೆಗೂ.
ನಿನ್ನೆ DC ಹತ್ರ ಹೋಗಿದ್ವಿ ನಿನ್ನೆ.
ಮೈಸೂರು ಜ್ಯುವೆಲರೀಸ್ ಇದೆ, DC ಇದ್ದಾರೆ, ಅವರೆಲ್ಲ ಅವರೇ ಲೈಸೆನ್ಸ್ ಕೊಟ್ಟಿರ್ತಾನೆ, ನಾವು ಕೊಟ್ಟಿರ್ತೀವ?
ಅವರಿಗೂ ಹೋಗಿದ್ವಿ, ಹೋಗಿದ್ವಿ. 2 ದಿವಸ ಬಿಟ್ಟು ಬರ್ತೀವಿ ಅಂದ್ರು ಅವ್ರು ಹೇಳಿದ್ರೆ ಬರೀ ಹೊಡಿಯಕ್ ಕೊಟ್ಟಿದೀವಿ, ಲಾರಿ ಹೊಡಿಯಕ್ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಒಬ್ರು ಹೇಳ್ತಾರೆ. ನಾವ್ ಯಾರು ನಂಬನ? ನಮ್ಗೆ ಯಾರು ಈಗ
ಯಾರು ಹೊಡಿಯೋದಂತ
ನಾನು ಕಾಲ್ ಮಾಡಿಲ್ಲ.
ಆಯ್ತು ಇಡಮ್ಮ, ನಿನ್ಗೊಬ್ಳಿಗೆ ಬರೋದಾ ವಿಡಿಯೋ ಮಾಡ್ಲಿಕ್ಕೆ?
ಅಲ್ಲ ಸರ್, ಮೇಡಮ್ ನೀವೇನು ಮುಟ್ಟಕ್ಕೆ ಬರ್ತಾ ಇದ್ದೀರಲ್ಲ, ತಪ್ಪಿಲ್ಲ ವಿಡಿಯೋ ಮಾಡೋದು,
ತಾಲೂಕಲ್ಲಿ ಜನರಲ್ ವಿಡಿಯೋ ಬರ್ತೀರಿ, ಗಂಡರು ಕುಡಿತಾರೆ, ಹೆಂಡ್ತಿದ್ರು ವಿಡಿಯೋ.
ತಪ್ಪಿಲ್ಲ ಬಿಡಿ, ವಿಡಿಯೋ ಮಾಡೋದು ಏನು ತಪ್ಪಿಲ್ಲ.
ಯಾವ ತಪ್ಪಮ್ಮ, ಯಾವ ತಪ್ಪು
ಈಗ ಸರಿ, ನೀವು ಮೊಬೈಲ್ ಯಾಕೆ ಕಿತ್ಕೋತೀರ ಮೇಡಮ್? ಆ ಥರ ದೌರ್ಜನ್ಯ ಯಾಕೆ ಮಾಡ್ತಾ ಇದ್ದೀರಾ? ಬೇಡ, ನೀವು ಮುಟ್ಟಿ ನೀವು ಮಾತಾಡ್ದಂಗೆ ಇಲ್ಲ, ದೌರ್ಜನ್ಯ ಯಾಕೆ ಮಾಡ್ತಾ ಇದ್ದೀರಾ
ಮಾಡಬೇಡ ಬಿಡಿ.
ನಾನೇನ್ ಬಾಯ್ಸ್ ಅಲ್ಲಮ್ಮ, ನಾನು ಲೇಡೀಸ್.
ಸರ್? ಫೋನ್ ಯಾಕೆ ಕಿತ್ಕೋತೀರಾ
ನೀನ್ ಏನಕ್ಕೆ ವಿಡಿಯೋ ಮಾಡ್ತಿದ್ಯಾ?
ಮೇಡಮ್? ನಾವೇ ಫೋನ್ ಮಾಡಿದ್ದು, ನಾವೇ ಫೋನ್ ಮಾಡಿದ್ದು ಮೇಡಮ್.
ಸರ್? ನಮ್ಮ ರಕ್ಷಣೆ ನಾವು ವಿಡಿಯೋ ಮಾಡಲೇಬೇಕು.
ಈ ತರ ಅಂತ ಮಾಡಿದ್ದು ನಾವೇ ಹೇಳಿದ್ದು ಮೇಡಮ್, ನಾವೇ ಫೋನ್ ಮಾಡಿದ್ದು.
ಸುಮ್ಮನೆ ನಮ್ಮ ರಕ್ಷಣೆ ನಾವು ಏನಾರು ಮಾತಾಡ್ತೀವ, ತಪ್ಪಿದು.
ಸುಮ್ಮನೆ ಆಫ್ ಮಾಡ್ತಾ ಈಗ ಸುಮ್ಮನಿರು.
ಸುಮ್ಮನೆ ಆಫ್ ಆಯ್ತಲ್ಲ.
ನಾವೇ ಮಾಡಿದ್ದು, ನಾನೇ ಮಾಡಿದ್ದು ಮೇಡಮ್.
ಯಾಸ್, ಇವೆಲ್ಲ ದೃಶ್ಯಾವಳಿಗಳು ಆ ಪ್ರದೇಶದಲ್ಲಿ ಏನ್ ಗಣಿಗಾರಿಕೆ ನಡೀತಾ ಇದೆ ಅಲ್ಲಿಂದ ಕೇವಲ 100-150 ಮೀಟರ್ ಅಂತರದಲ್ಲಿ ಅಷ್ಟೇ ಇವೆಲ್ಲ ನಡೆದಿರ್ತಕ್ಕಂಥ ಘಟನೆ. ಪೊಲೀಸ್ ಇಲಾಖೆ ಬಹಳ ನೀಟಾಗಿ ಹ್ಯಾಂಡಲ್ ಮಾಡಬಹುದಾಗಿತ್ತು. ನನಗೆ ಬಹಳ ಸಿಟ್ಟು ಬರ್ತಾ ಇರ್ತಕ್ಕಂಥದ್ದು ಈ ದೃಶ್ಯಾವಳಿಗಳನ್ನ ನೋಡಿದಾಗ. ಆ ಪಾಪ ಮಹಿಳೆ ಕೆಳಗಡೆ ಬಿದ್ದು ಒದ್ದಾಡ್ತಾ ಇದ್ರೆ ಯಾವ್ದೋ ವಾಟರ್ ಬಾಟ್ಲಲ್ಲಿ ನೀರ್ ತಗೊಂಡು ಮೇಲಿಂದ ಸುರಿತಾರೆ ಅನ್ನೋದಾದ್ರೆ, ನಿಮ್ಮ ಮನೆ ಹೆಣ್ಣು ಮಕ್ಕಳು ಕೆಳಗಡೆ ಬಿದ್ದು ಒದ್ದಾಡ್ಬೇಕಾದ್ರೂ ಹಿಂಗೆ ಮಾಡ್ತೀರಾ ಮೇಡಮ್? ನಿಮ್ಮ ಮನೆಯವ್ರು ಯಾರಾದ್ರೂ ಬಿದ್ದಾಗ್ಲೂ ಹಿಂಗೆ ಮಾಡ್ತೀರಾ? ಇದೇನಾ ನೀವು ಪೊಲೀಸ್ ಟ್ರೈನಿಂಗ್ ಅಲ್ಲಿ ನಿಮಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು ಇದೇನಾ ನಿಮಗೆ? ಅಂಡ್ ಅವಶ್ಯಕತೆ ಏನಿತ್ರಿ? ಚಿತ್ರೀಕರಣ, ವಿಡಿಯೋ ಚಿತ್ರೀಕರಣ ಮಾಡ್ಬೇಕಾದ್ರೆ if you are right ಮಾತಾಡಬೇಕಾಗಿತ್ತು. ನೀವು ಕರೆಕ್ಟ್ ಆಗಿದ್ದೀರಿ ಅನ್ನೋದಾಗಿದ್ರೆ ವಿಡಿಯೋ ಚಿತ್ರೀಕರಣ ಮಾಡ್ಕೊಳ್ಳಿ, ಮತ್ತೊಂದು ಮಾಡ್ಕೊಳ್ರಿ. ಯಾಕ್ರಿ ಹಲ್ಲೆ ಮಾಡ್ಬೇಕಾಗಿತ್ತು? ವಿಡಿಯೋ ಚಿತ್ರೀಕರಣ ಮಾಡಿದ್ರೆ ಸ್ಟೇಷನ್ ಕರ್ಕೊಂಡು ಹೋಗ್ಬಿಡ್ತೀರಾ, ಅರೆಸ್ಟ್ ಮಾಡ್ಬಿಡ್ತೀರಾ? ಯಾವ IPC section arrest ಮಾಡ್ತೀರಿ? ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡ್ತೀರಿ? ಸದ್ಯ ಪೊಲೀಸರ ಮೇಲೂ ಕೂಡ ಪ್ರಕರಣ ದಾಖಲಾಗಿದೆ ಅಂತೆ. ಸದ್ಯ ಮಹಿಳೆ ಹಾಸನದ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಂಡಿದ್ದಾರೆ. ಪೊಲೀಸರ ವಿರುದ್ಧ ಕೂಡ ಕ್ರಮ ಆಗಬೇಕು. ಪೊಲೀಸ್ ಇಲಾಖೆ ನಮ್ಮ ಇಲಾಖೆ ಅಂತ ಹೇಳಿ ಅವರ ರಕ್ಷಣೆಗೆ ನಿಂತ್ರೆ ಜನ ನಿಮ್ಮನ್ನು ನಂಬನ್ನೇ ಬಿಟ್ಬಿಡ್ತಾರೆ ನಾಳೆಯಿಂದ. ಪೊಲೀಸ್ ಇಲಾಖೆಯಿಂದ ನಮ್ಗೇನೋ ನ್ಯಾಯ ಸಿಗುತ್ತೆ ಅನ್ನೋದನ್ನ ಜನ ಮರ್ತು ಬಿಡ್ತಾರೆ ನಾಳೆಯಿಂದ. ಈ ಭಾಗದಲ್ಲಿ ಏನು ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಈ ಆಲೂರು ಕೆಂಚಮ್ಮನ ಹೊಸಕೋಟೆ ಭಾಗದಲ್ಲಿ ಈ ಗಣಿಗಾರಿಕೆ ಏನ್ ನಡೀತಾ ಇದೆ, ಡೈನಾಮಿಟ್, ಆ ಡೈನಾಮಿಟ್ಗಳನ್ನ ಹೆಂಗ್ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ ಅಂತ ನೋಡ್ಬೇಕು ನೀವು. ಒಂದು ವಿಡಿಯೋ ಇದೆ ನೋಡಿ, ಅದ್ರಲ್ಲಿ ಹೆಂಗ್ ಬ್ಲಾಸ್ಟ್ ಆಗುತ್ತೆ ನೋಡಿ. ಅಂಡ್ ನೀವು ಆ ಬ್ಲಾಸ್ಟ್ ಸೌಂಡಿಗೆ ನೀವು ಇದ್ರ ಸುತ್ತಮುತ್ತ, ಈ ಪ್ರದೇಶದ ಸುತ್ತಮುತ್ತವೇ ನಿಮಗೆ ಇತಿಹಾಸ ಪ್ರಸಿದ್ಧ ಪಾರ್ವತಮ್ಮನ ಬೆಟ್ಟ ಇದೆ, ಮಗನ್ ತಿಂದ ಮಾರಾಯನ್ ಬೆಟ್ಟ ಅಂತ ಕರೀತಾರೆ. ಅದು ಕೂಡ ಈ ಪ್ರದೇಶದ ಆ ಕಡೆ ಈ ಕಡೆನೆ ಬರುತ್ತೆ. ಅದು ಕೂಡ ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳಿದ್ದಾವೆ ಇಲ್ಲೆಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅತಿ ಹೆಚ್ಚು ಕಾಡು ಪ್ರಾಣಿಗಳಿರ್ತಕ್ಕಂಥ ಪ್ರದೇಶ ಇದು, ಕಾಡಾನೆಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿರ್ತಕ್ಕಂಥ ಪ್ರದೇಶ. ಡೈನಾಮಿಟ್ ಬ್ಲಾಸ್ಟ್ ಆಗೋದ್ರಿಂದ ಸದ್ದಿಗೋಸ್ಕರ ಆನೆಗಳು ಹೆದರಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಓಡ್ತವೆ. ಆನೆಗಳಿಗೆ ಗೊತ್ತಾ ಯಾವ್ದು ಕಾಡು, ಯಾವ್ದು ನಾಡು, ಯಾವ್ದು ತೋಟ, ಯಾವ್ದು ಏನು ಅಂತ. ಆ ಕ್ಷಣಕ್ಕೆ ಹೆದರಿ ಓಡೋಗ್ತವೆ. ಸುಮಾರು ಒಂದೆರಡಲ್ರಿ, ಅಲ್ಲಿ 25, 30, 40, 50 ಆನೆಗಳಿದ್ದಾವೆ. ಅವೇನಲ್ಲಿ ಬಂದು ಸುಮ್ನೆ ಓಡಾಡ್ ದಾಳಿ ಮಾಡೋದು ಬೇಡ, ಜಸ್ಟ್ ಹೆದರ್ಕೊಂಡು ನಡ್ಕೊಂಡು ಹೋದ್ರೆ ಸಾಕು, ಎಕರೆಗಟ್ಟಲೆ ಪ್ರದೇಶ ಹಾಳಾಗೋಗುತ್ತೆ. Within a second ಹಾಳಾಗೋಗುತ್ತೆ. ಯಾರು ತುಂಬಿಕೊಡ್ತಾರೆ ಆ ಪರಿಹಾರನ? ಯಾರು ತುಂಬಿಕೊಡ್ತಾರೆ ಆ ಪರಿಹಾರನ? ಎಸ್, ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾಯ್ತು, ಏನಾಗಿದೆ, ಗ್ರಾಮದ ಸಮಸ್ಯೆ ಏನು ಅಂತ ಗ್ರಾಮಸ್ಥರು ಮಾತಾಡಿದ್ದಾರೆ, ಒಮ್ಮೆ ನೋಡ್ಕೊಂಬನ್ನಿ.
ಸರ್, ರಾಯರಕೊಪ್ಪಲು ಮಧ್ಯೆ ಆಲೂರು ತಾಲೂಕು ಹೊಸಮಠ ಅಂತ ಇದರಲ್ಲಿ ಕಲ್ಲು ಗಣಿಗಾರಿಕೆ ಮಾಡ್ತಾಯಿದ್ದರು. ಇದುವರೆಗೂ ಪರ್ಮಿಷನ್ ತೊಗೊಂಡಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಸುಮಾರು ವರ್ಷದಿಂದ ಕಣ್ಣುಗಾರಿಕೆ ಮಾಡ್ತಿದ್ದಾರೆ. ಕೊಟ್ಟಿರೋ ಪರ್ಮಿಷನ್ ಅಂತ ಹೇಳಿದ್ರೆ ಯಾವುದೇ ರೀತಿಯ ರಿಗ್ ಆಗಲಿ ಡೈನಾಮಿಟ್ ಬಿಟ್ಟು ಬ್ಲಾಸ್ಟ್ ಮಾಡಬಾರ್ದು ಅಂತ. ಬಟ್ ಇವ್ರು ಏನು ಮಾಡ್ತಿದ್ದಾರೆ, ಸಿಕ್ಕಾಪಟ್ಟೆ ರಿಗ್ ಹಾಕಿ ಬ್ಲಾಸ್ಟ್ ಮಾಡಿ ಅಲ್ಲಿರೋ ಅಕ್ಕಪಕ್ಕದ ಮನೆಗಳಿಗೆ ಊರುಗಳಿಗೆಲ್ಲ ಹಾನಿ ಆಗ್ತಾಯಿದೆ. ಅವ್ರು ಬ್ಲಾಸ್ಟ್ ಮಾಡುವಾಗ ಅದೆಲ್ಲ ಪ್ರಕೃತಿ ಸಂಕುಲನಕ್ಕೆ ಬಂದಿರತಕ್ಕಂಥ ಏರಿಯಾಗಳು, ಮಗ್ಗೆ ಅವೆಲ್ಲ ಮಲೆನಾಡು ಏರಿಯಾ, ಸಿಕ್ಕಾಪಟ್ಟೆ ಪಾರ್ವತಮ್ಮನ ಬೆಟ್ಟ ಇದೆ, ಈ ಕಡೆ ದುರ್ಗಾ ಬೆಟ್ಟ ಇದೆ, ಈ ಕಡೆ ಈ ಬೆಟ್ಟಗಳಿದ್ದಾವೆ. ಅಲ್ಲೇ ಗಣಿಗಾರಿಕೆ ಪರ್ಮಿಷನ್ ಕೊಟ್ಟಿದೆ. ಅದು ಕೊಟ್ಟಿರೋದೇ ಮೊದಲನೇ ತಪ್ಪು. ಯಾಕಂದರೆ ಪಶ್ಚಿಮ ಘಟ್ಟಕ್ಕೆ ಸೇರ್ಪಡೆ ಆಗಂಥ ಏರಿಯಾಗಳವೆಲ್ಲವು. ಅಲ್ಲಿ ಕಾಡಂದಿಗಳಾಗಲಿ ಕಾಡು ಪ್ರಾಣಿಗಳಾಗಲಿ, ಅದು ಹೆಚ್ಚು ಮುಖ್ಯವಾಗಿ ಆನೆಗಳು ಬಂದು ಅಲ್ಲೇ ಓಡಾಡೋಂಥ ಸ್ಥಳಗಳು. ಇವ್ರು ಬ್ಲಾಸ್ಟ್ ಆದಾಗ ಏನಾಗ್ತದೆ ಅಂದರೆ ಆನೆಗಳಾಗಲಿ ಕಾಡಂದಿಗಳಾಗಲಿ ಭಯಪಟ್ಟು ಹೋದಾಗ ಮಕ್ಳುಗಳು ಗುದಿಯೋದು, ಅಲ್ಲಿ ರೈತರು ಹೊಲ ಕೆಲಸ ಮಾಡ್ತಾ ಗುದಿಯೋದು, ಇವೆಲ್ಲ ಅನಾಹುತಗಳಾಗ್ತಿದ್ದಾವೆ. ಮತ್ತು ಮನೆಗಳೆಲ್ಲ ಬಿರುಕ್ಬಿಟ್ಟಿದ್ದಾವೆ. ಇವೆಲ್ಲ ಪ್ರಶ್ನೆ ಮಾಡೋಕೆ ಹೋದಂಥ ಜನಗಳಿಗೆ ಅವರು ತುಂಬ ದಬ್ಬಾಳಿಕೆ ಮಾಡ್ತಿದ್ದಾರೆ ಗಣಿಗಾರಿಕೆ ಮಾಡೋಂಥವ್ರು. ಮತ್ತು ಗಣಿಗಾರಿಕೆ ಇಲಾಖೆಯವರು ಸಹ ಸರಿಯಾಗಿ ಅದನ್ನ ಕ್ರಮ ವಹಿಸ್ತಾ ಇಲ್ಲ. ಅಲ್ಲಿ ಹಾಸನ ಸಕಲೇಶಪುರದ ಅಲ್ಲ, ಇವರು ಆಲೂರು ತಾಲೂಕು ತಹಸೀಲ್ದಾರ್ ಆಗಲಿ ಅಲ್ಲಿಯ ಪೊಲೀಸ್ ಇಲಾಖೆ ಆಗಲಿ ಯಾರೂ ಅವರು ಜನಗಳ ಸಪೋರ್ಟಿಗೆ ನಿಂತ್ಕೊಳ್ತಾ ಇಲ್ಲ, ಅವರು ಕ್ರಮ ವಹಿಸ್ತಾ ಇಲ್ಲ ಕಾನೂನಾತ್ಮಕವಾಗಿ. ಮೊನ್ನೆ ಕಳೆದ ನಾವು ಯಾವಾಗ ಶುಕ್ರವಾರ ನಾವು ಮೇಡಮ್ನ ಭೇಟಿ ಮಾಡಿದ್ವಿ, DC ಮೇಡಮ್ನವರ. ಇಷ್ಟೊಂದು ಅನಾಹುತ ಆಗ್ತಾಯಿದೆ ಮೇಡಮ್ ನೋಡಿ ಅಂತ. ಮೇಡಮ್ ಆಯಿತು, ಸ್ಥಳ ಪರಿಶೀಲನೆ ಮಾಡಿ ನಾವೊಂದು ಯಾರ ಪರ ಯಾರು ವಿರುದ್ಧ ನೋಡೋಣ, ಸ್ಥಳ ಪರಿಶೀಲನೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಡಿಸ್ಟ್ರಿಕ್ಟ್ ಆಫೀಸ್ ಶ್ರೀನಿವಾಸ್ ಅವ್ರಿಗೆ ವಹಿಸಿದ್ರು. ಅಷ್ಟರೊಳಗಡೆ ಅವ್ರು ಇನ್ನೂ ಬಂದು ತನಿಖೆನೇ ಮಾಡಿಲ್ಲ. ಪುನಃ ಈ ನಿನ್ನೆ ಅವ್ರು ಬಂದು ಪುನಃ ಯಾರು ಕಲ್ಲು ಹೊಡಿತಿದ್ರಂತಾರೋ ಅವ್ರು ಬಂದು ಪುನಃ ಲಾರಿಲಿ ಬಂದು ಏನೇನು ಸ್ಟಾಕ್ ಇದೆ ಅದೆಲ್ಲ ತುಂಬ ಹೋಯ್ತು ಅನಧಿಕೃತವಾಗಿ. ಆ ಲಾರಿಗೆ GPS ಇಲ್ಲ, ಪರ್ಮಿಷನ್ ಇಲ್ಲ, ಪರ್ಮಿಟ್ ಇಲ್ಲ. ಎಷ್ಟು ಲೋಡ್ ಹೊಡೆದಿರ್ತಾರೆ, ಎಷ್ಟು ಲೋಡ್ ಸಪ್ಲೈ ಮಾಡ್ತಾರೆ, ಅದು ಸರ್ಕಾರಕ್ಕೆ ಲೆಕ್ಕಪತ್ರ ಇರಬೇಕು. ಯಾವುದೇ GPS ಅಳವಡಿಸ್ದಲೇ ಲಾರಿಗಳು ಬಂದಾಗ ಈ ಊರು ಜನ ಪುನಃ ಅಟ್ಯಾಕ್ ಮಾಡಿದ್ದಾರೆ. ಯಾಕೆ ನೀವು GPS ಇಟ್ಕೊಂಡಿಲ್ಲ, ಲೈಸೆನ್ಸ್ ಇಲ್ಲ, ಪರ್ಮಿಟ್ ಇಲ್ಲ ಅಂತ ಕೇಳಿದ್ಕೆ ಅವ್ರು ಇಮಿಡಿಯೇಟ್ಲಿ ಆಲೂರು ತಾಲೂಕಿನ ಸಬ್ ಇನ್ಸ್ಪೆಕ್ಟ್ರ್ ಫೋನ್ ಮಾಡಿ, ಆ sub inspector ladies sub inspector ಬಂದು ಊರಲ್ಲೆಲ್ಲ ಆ ಹೆಣ್ಮಕ್ಳ ಮೇಲೆಲ್ಲ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿ ಎದುರಿಸಿ ಆ ಅಮ್ಮನ ಒಬ್ಬರನ್ನ ಕೊಳ್ಪಟ್ಟಿ ತಳ್ಳಿದ್ದಾರೆ, ಜೀಪಿಗೆ ಎಳ್ಕೊಂಡು ಬಲಾತ್ಕಾರವಾಗಿ ಹಿಂಸೆ ಮಾಡಿ. ಆಗ ಒಂದು ಮಹಿಳೆ ಆಪರೇಷನ್ ಪೇಷಂಟ್ ಅವ್ರು ಬಿದ್ದೋಗಿ ಅವ್ರ ತಾಳಿ ಚೈನು ಕಿತ್ತೋಗಿದೆ. ಬಟ್ ಅಲ್ಲಿ ತುಂಬ ಅನಾಹುತಗಳಾಗಿದ್ದಾವೆ. ಆಗ ಅಮ್ಮ ಅಡ್ಮಿಟ್ ಆಗಿದ್ದಾರೆ. ಈಗ ಅವರು NCR ಮಾಡಿದ್ದಾರೆ ಪೊಲೀಸ್ ಅಧಿಕಾರಿ ಮೇಲೆ. ಆಗ ಈ ಮಟ್ಟದವರೆಗೂ ಅದು ಬೆಳೀತಾ ಹೋಗ್ತಾ ಇದೆ. ಈ ಗಣಿಗಾರಿಕೆ ಮಾಡೋ ದಬ್ಬಾಳಿಕೆ ದೌರ್ಜನ್ಯನ ಸಾಧ್ಯವಾದ ಜಿಲ್ಲಾಡಳಿತ ತಡಿಬೇಕು, ನಿಲ್ಲಿಸಬೇಕು. ಅಲ್ಲಿ ಗ್ರಾಮದವ್ರನ್ನೂ ಭೇಟಿ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಅದು ನ್ಯಾಯಸಮ್ಮತವಾಗಿದ್ದರೆ ಯಾವ ರೀತಿ ಇರಬೇಕು. ಇಲ್ಲಾಂದ್ರೆ ಅಲ್ಲಿರೋಂಥ 25 ಕುಟುಂಬ ಊರನ್ನೇ ಖಾಲಿ ಮಾಡೋಗ್ತೀವಿ, ನಮ್ಗೆ ಬೇರೆ ಆಲ್ಟರ್ನೇಟ್ ಮಾಡಿಕೊಡ್ಲಿ ಅಂತಿದ್ದಾರೆ. ಇಲ್ಲ ಗಣಿಗಾರಿಕೆ ನಿಲ್ಲಿಸಿ, ಇಲ್ಲಾಂದ್ರೆ ಆ ಊರಿನಲ್ಲಿ ಇರ್ತಕ್ಕಂಥ ಆಲ್ಟರ್ನೇಟ್ ಬದುಕನ್ನು ಮಾಡಿಕೊಡಿ. ಇಲ್ಲಾಂದ್ರೆ ಅದೇ ಪಕ್ಕದಲ್ಲಿ ಒಂದು ಕಿಲೋಮೀಟರ್ ದೂರದಲ್ಲೇ ಇನ್ನೊಂದು ಬಂಡೆ ಇದೆ, ಅದು ಯಾವುದೇ ಸರ್ಕಾರಿ ಗೋಮಾಳ, ಅಲ್ಲಿ ಬೇಕಾದ್ರೆ ಅಲ್ಲಿ ಕಲ್ಲು ಹೊಡ್ಕೊಳ್ಳೋರು ಬೇಕಾದ್ರೆ ಅಲ್ಲಿ ಹೊಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಊರವ್ರ ಅಬ್ಜೆಕ್ಷನ್ ಇಲ್ಲ, ಈ ಗ್ರಾಮದವ್ರ ಅಬ್ಜೆಕ್ಷನ್ ಇಲ್ಲ. ಇವ್ರು ಅಲ್ಲಿ ಮಕ್ಕಳು ಡೈಲಿ ಶಾಲೆಗೆ ಹೋಗೋಕ್ಕೂ ತೊಂದರೆ ಆಗ್ತಾಯಿದೆ, ಕೆಲ್ಸಕ್ಕೆ ಹೋಗೋಕ್ಕೂ ತೊಂದರೆ ಆಗ್ತಾಯಿದೆ. ಅಲ್ಲಿ ಮಳೆ ಬಂದು ವಿಪರೀತ ಮಳೆ ಬಂದಾಗ ಬದುಗಳೆಲ್ಲ ಕೊಚ್ಕೊಂಡೋಗಿ ಗದ್ದೆ ನೀರು ಹರಿತಿದ್ರೆ ಆ ಮಣ್ಣೆಲ್ಲ ಕವಲಿ ಮಾಡೋ ಒಂದು ಸೈಡ್ ಇಟ್ಟರೆ ನೀವು ಮಣ್ಣು ಎಂಥದ್ದು ಮರಳ ದಂಧೆ ಮಾಡಿಸ್ತಾರೆ ಅಂತ ಅವ್ರ ಮೇಲೂ ಪಾಪ ಗ್ರಾಮದವ್ರ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ ಗಣಿಗಾರಿಕೆಯವರು. ಈ ಥರ ಅಷ್ಟೊಂದು ಹಿಂಸೆ ಕೊಡೋಂಥ ಈ ಥರ ಹಿಂಸೆ ಕೊಟ್ಟು ಸಾರ್ವಜನಿಕರನ್ನ ನೋವು ಕೊಡೋಂಥದ್ದು ಏನಿದೆ? ಈ ಯಾರಿಗೆ ತಹಸೀಲ್ದಾರ್ಗೆ ಆಗಿರಲಿ, ಪೊಲೀಸ್ ಇಲಾಖೆ ಆಲೂರಿಗೆ ಆಗಿರಲಿ, ಇಲ್ಲ ಅಂತ ಗಣಿಗಾರಿಕೆ ಆಗಿರಲಿ, ಯಾರು ಗಣಿಗಾರಿಕೆ ಮಾಡ್ತಾನೋ ಆಲ್ಟರ್ನೇಟ್ ಬದುಕು ಬೇರೆ ಮಾಡಿಕೊಡಿ. ಅವ್ರು ಯಾವುದೇ ಸಮುದಾಯದವರಲ್ಲಿ ನಾವೇನೋ ಗಣಿಗಾರಿಕೆ ನಿಲ್ಲಿಸ್ಬಿಟ್ಟು ಅವ್ರು ಬದುಕಾಳು ಮಾಡಿ ಅಂತ ಹೇಳ್ತಿಲ್ಲ. ಪಕ್ಕದಲ್ಲಿ ಸುಮಾರು ಬೆಟ್ಟಗಳಿದ್ದಾವೆ, 100 ಎಕರೆ 50 ಎಕರೆ ಇರೋಂಥ ಬೆಟ್ಟಗಳಿದ್ದಾವೆ. ಅಲ್ಲಿ ಅವ್ರನ್ನ ಶಿಫ್ಟ್ ಮಾಡಿ ಊರಿಗೆ ನೆಮ್ಮದಿಯ ಜೀವನ ಮಾಡೋಕ್ಕೆ ನೂರಾರು ವರ್ಷದಿಂದ ಬದುಕು ಜೀವನ ಮಾಡ್ಕೊಂಥವ್ರಿಗೆ ಆ ಗ್ರಾಮೀಣ ಪ್ರದೇಶದವ್ರಿಗೆ ಆ ಜನಗಳಿಗೆ ಬದುಕಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ತಮ್ಮ ಮೂಲಕ ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಳ್ತೀವಿ.
ಎಸ್, ಇದು ಆಲೂರು ತಾಲೂಕಿನ ಮಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಮಠ ಅಂತಕ್ಕಂಥ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಘಟನೆ. ಇಡೀ ಗ್ರಾಮಸ್ಥರು ಒಗ್ಗಟ್ಟಾಗಿ ನಿಂತು ಅಕ್ರಮ ಗಣಿಗಾರಿಕೆಗೆ ಬ್ರೇಕ್ ಹಾಕಬೇಕು ಅಂತ ಹೇಳಿದ್ರು ಕೂಡ ಈ ಕ್ಷಣದವರೆಗೂ ಕೂಡ ಅಧಿಕಾರಿ ವರ್ಗ ಆಗಿರಬಹುದು, ಆಡಳಿತ ವರ್ಗ ಆಗಿರಬಹುದು, ಜನಪ್ರತಿನಿಧಿಗಳಾಗಿರಬಹುದು, ಯಾರಿಂದಲೂ ಕೂಡ ಗ್ರಾಮಸ್ಥರಿಗೆ ನ್ಯಾಯ ಒದಗಿಸಲಿಕ್ಕೆ ಸಾಧ್ಯವಾಗಿಲ್ಲ, ಸಾಧ್ಯವಾಗ್ತಾ ಇಲ್ಲ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಅಧಿಕಾರಿಗಳು, ಜನಪ್ರತಿನಿಧಿಗಳು, ರಾಜಕಾರಣಿಗಳು ಯಾವತ್ತಿದ್ರು ನೊಂದವರ ಪರ ಇರ್ಬೇಕ್ರಿ, ಉಳ್ಳವರ ಪರವಲ್ಲ, ನೊಂದವರ ಪರವಾಗಿರ್ಬೇಕು. ಬಟ್ ಯಾರೊಬ್ರು ಅವರ ಪರವಾಗಿಲ್ಲ. ಪರಿಣಾಮ ಏನಾಯ್ತು? ಓರ್ವ PSI ಕಾಕಿ ತೊಟ್ಟಿದ್ದೀನಿ, ನನ್ನ ಹತ್ರ ಅಧಿಕಾರ ಇದೆ, ಆಡಳಿತ ಬಲ ಇದೆ, ನಾನು ಏನ್ ಮಾಡಿದ್ರು ಯಾರು ನನ್ನ ಕೇಳಕ್ದಿಲ್ಲ ಅಂತಕ್ಕಂಥ ಹುಂಬುತನದಿಂದ ಓರ್ವ ಮಹಿಳೆ ಮೇಲೆ ಹಲ್ಲೆ ಮಾಡಿ ಕೆಳಗೆ ಬೀಳಿಸಿ ಮೇಲಿಂದ ವಾಟರ್ ಬಾಟ್ಲಲ್ಲಿ ನೀರ್ ಹಾಕಿ ಕೊಳ್ಪಟ್ಟಿ ಇಳಿದು ಜೀಪ್ ಹತ್ತಿಸ್ಕೊಳ್ಳೋ ಲೆವೆಲ್ಲಿಗೆ ಹೋಗ್ತಾರೆ ಅನ್ನೋದಾದ್ರೆ, ಕಾನೂನು ಅಂತ ಒಂದಿದೆ. ಆ ಕಾನೂನಿನ ಮುಂದೆ ಯಾರು ಏನು ಮಾಡ್ಕೊಳಕ್ ಆಗಲ್ರಿ. ಏನೋ ಆ ಕ್ಷಣಕ್ಕೆ ನೀವೇನೋ ಮೆರಿಬಹುದು, ನನ್ನ ಹತ್ರ ಕಿರೀಟ ಇದೆ ಅನ್ಬಹುದು, ಯಾರು ಏನು ಮಾಡಕ್ಕಾಗೋದಿಲ್ಲ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಸಚಿವರು, ಆ ಕ್ಷೇತ್ರದ ಶಾಸಕರು, ಜಿಲ್ಲೆಯ ಸಂಸದರು, ಹಾಸನದ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ದುರ್ವರ್ತನೆಯನ್ನ ತೋರಿ ಕ್ರೌರ್ಯವನ್ನ ಮೆರೆದು ಮಹಿಳೆ ಮೇಲೆ ದೌರ್ಜನ್ಯವನ್ನ ಎಸಗಿರ್ತಕ್ಕಂಥ ಯಾರು PSI Janabai Karapatti ಅಂತಕ್ಕಂಥವ್ರಿದ್ದಾರೆ, ಅವರ ವಿರುದ್ಧ ಕಠಿಣವಾದ ಸ್ಟ್ರಿಕ್ಟ್ಲಿ ಆಕ್ಷನ್ ಆಗಬೇಕು, ಆಗತ್ತೆ ಅಂತ ನಂಬಿದ್ದೀನಿ ನಾನು. ಸ್ಟ್ರಿಕ್ಟ್ಲಿ ಆಕ್ಷನ್ ಆಗುತ್ತೆ. ಇಡೀ ಮಹಿಳಾ ಅಧಿಕಾರಿ ವರ್ಗಗಳನ್ನೇ ತುಂಬಿಕೊಂಡಿರುವ ಹಾಸನ ಜಿಲ್ಲೆಯಲ್ಲಿ ಮಹಿಳೆಯರಿಂದಲೇ ಈ ರೀತಿ ದೌರ್ಜನ್ಯ ಆಗೋದನ್ನ ಸಹಿಸೋದಿಲ್ಲ ಇವ್ರು ಯಾರು ಅಂತಕ್ಕಂಥದ್ದನ್ನ ಭಾವಿಸಿದ್ದೀನಿ. ಅಂಡ್ ಇದೇ ಆಶಾಭಾವನೆಯೊಟ್ಟಿಗೆ ಇವತ್ತಿನ ಸುದ್ದಿಯನ್ನ ಸೈನ್ ಔಟ್ ಮಾಡ್ತೀನಿ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತ್ಯದ ಕಡೆ ನಮ್ಮ ನಡೆ.